ಫಸ್ಟ್ ವಿಡಿಯೋ ಮಾಡ, ಆಮೇಲೆ ಕೊಡ್ತೀನಿ.
ಹಾಂ ಹಾಂ.
ಈ ಕಡೆ ನೋಡಿ, ಈ ಕಡೆ ನೋಡಣ.
ಮುದ್ದು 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 ಮುದ್ದು.
ಈ ಕಡೆ ನೋಡು.
ಏ ಮತ್ತೆ ಮ್ಯಾಲ ನೋಡು.
ಮಮ್ಮಿ, ತಲೆ ತಲೆ ತಾ ಕಷ್ಟ.
ಹಂಗೆ ನಗು ಮುದ್ದು, ಹಂಗೆ ಹಂಗೆ ಹಚ್ಚಿಬಿಡು ಹಂಗೆ ಕ್ಯಾಂಡಲ್.
ಫ್ರಿಜ್ನಾಗ ಇಡಬಾರ್ದು.
ಇಬ್ರು ಕೂಡಿ ಫ್ರಿಜ್ನಾಗ.
ಅಲ್ಲ.
ಇಬ್ರು ಒಯ್ದು ಹಂಗೆ ಇಟ್ಟಿವಿ ಫ್ರಿಜ್ನಾಗ.
ಕ್ಯಾಂಡಲ್ ಅದ ನೋಡಿಲ್ಲ.
ಹ್ಯಾಪಿ ಬರ್ತ್ಡೇ ಮುಗುಡಿ. ಹಾಕಿ ಹಾಕಿ ಮುಗುಡಿ ಮುಗುಡಿ.
Happy birthday to you, Sadhvi.
Happy
Birthday to ನಿಂದ್ರಿ.
Happy birthday to you. Happy birthday to you.
Happy birthday to
ಬಿಂದು ಆಯ್ತಾ?
ಮನಮಿಡಿದಂತಿದೆ ಪ್ರೀತಿಯ ಲಾಪಕ್ಕೆ, ಯಾರೋ ಕರೆದಂತಿದೆ ಪ್ರೇಮದ ಲೋಕಕ್ಕೆ, ಏಕೋ ಈ ಭಾವ ನನಗಂತೂ ಹೊಸ.
ಏನಿದು?
Happy friendship.
ಜೋರಾಗಿ ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು. ಏ, ಹ್ಯಾಪಿ ಫ್ರೆಂಡ್ಶಿಪ್ ಡೇ. ತಡಿ, ನಾವು ಕೇಕೆ ತಿಂದಿಲ್ಲ ನಾ. ಅನ್ಬೇಕು ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ.
ಮುತ್ತು, ನೀ ಏನು?
ಏನು ಚಂದ ಕಾಣತ್ತಾವ ನಿನ್ನ ಫ್ರಾಕ್. ಹಾಂ, ಇಬ್ರು ತೆಕ್ಕಿ ಹಾಕೊಂಡು ಒಂದು ಉಮ್ಮ ಕೊಟ್ಬಿಡ್ಬೇಕು ನೋಡಿ ಲಾಸ್ಟಿಗೆ. ಮಸ್ತ್ ಒಂದು ಫ್ರೆಂಡ್ಶಿಪ್ ಡೇ ಆಗುತ್ತೆ. ತಡಿ.
ಫ್ರೆಂಡ್ಶಿಪ್ ಡೇ ವಿಡಿಯೋ ಮಾಡ್ಲತ್ತೀನಿ. ಆಯ್ತು, ಆಯ್ತಿಲ್ಲ. ಮುದ್ದು, ಮುದ್ದು, ನಿನ್ನ ಬರ್ತಡೇ ಸ್ಪೆಷಲ್ ಏನು? ಏಯ್ ಟ್ವಿನ್ಸ್.
ಮನ ಮಿಡಿದಂತಿದೆ ಪ್ರೀತಿಯ ಲಾಪಕ್ಕೆ, ಯಾರೋ ಕರೆದಂತಿದೆ ಪ್ರೇಮದ ಲೋಕಕ್ಕೆ, ಏಕೋ ಈ ಭಾವ ನನಗಂತೂ ಹೊಸ.
ನೋಡು, ಯಾರಿಗೆ ಕೊಡ್ಬೇಡಮ್ಮ, ನೀನೇ ತಿಂದು ಬಿಡ ಎಲ್ಲ.
ಹೌದು, ತಲೆ ಮೇಲೆ ಚಂದ ಕಾಣಿಸಲ್ಲ ಈಗ.
ತೆಗ್ದ್ಬಿಡಾಕ ಚಲೋ ಕಾಣಲ್ಲ ಆಗ. ಬೇಡ ಅಂತ ಹೇಳಿ ಎಲ್ಲ ಬಾ.